ಅಣ್ಣ ನಿಮ್ಮವ ನಿಮ್ಮವ ಅಲ್ವಾ? ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹಾಂ, ನಮ್ಮಪ್ಪ. ಅವಕ್ಕೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಹೇಳ್ತಿದ್ರ.
ಹ್ಞೂ, ಎರಡಲ್ಲು.
ಅಲ್ಲೋ ಎರಡಲ್ಲ ಆಯ್ತು. ವರ್ಗುಳ ಯಾವೂರು?
ವರಿ. ನಾಗರಳ್ಳಿ.
ನಾಗರಹಳ್ಳಿ.
ಹ್ಞೂ.
ನಿಮ್ಮ ಹೆಸರು?
ಧರ್ಮ.
ಧರ್ಮ. ಫೋನ್ ನಂಬರ್ ಹೇಳಿ.
Nine seven four zero double six three eight one zero.
ಹಾಂ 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 ಆರಂಭ ಮಾಡ್ಯಾವ?
ಹಾಂ, ಆರಂಭ ಮಾಡಿ.
ಇವು ನಿಮ್ಮವ?
ಹಾಂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದು ಹದಿನೈದು.
ಒಂದು ಹದಿನೈದು. ಅಲ್ಲೋ ಅಲ್ಲೋ ಎರಡಲ್ಲೋ.
ಅಲ್ಲ, ಎರಡಲ್ಲ.
ಧರ್ಮ, ನಾಗರಹಳ್ಳಿ. ನಿಮ್ಮವ?
ಅಲ್ಲ ಕಣೆ, ಬ ಕೈಕೋಯ್ ಬರ್ನ ಬ ಮಗ ಜಾಯಿನ್ ಬಂದ್ರೆ ಹಿಂಗ ಅಂದಾನೆ ತಮ್ಮ, ನಮ್ಮೂರ ಜಯಣ್ಣ ಹಿಂಗ ಅಂದಾನೆ ನೋಡಿ.
ಬೇರೆ ನಿಮ್ಮವ? ಹ್ಞೂ ನಿಮ್ಮವಲ್ವಾ? ನಿಮ್ಮವ ಯಾವು ಇಲ್ವಾ?
ನಮಗಿಲ್ಲ. ಆಯ್ತು ನೋಡು, ಎಡಗಡೆ ಬ ಎಡಗಡೆ ಐತೆ.
ಅಲ್ಲೇ ನೋಡ, ಆ ಕಡೆ ಕಾಣ್ಕೋನಲ್ಲೇ, ಇಲ್ಲಿ ಇಲ್ಲೇ ಇದರಲ್ಲಿ.
ನೋಡ್ತಾ ಇದ್ರ? ಎಷ್ಟು ಕೇಳಿದ್ರ?
ಒಂದ್ರ ಮೇಲೆ ಒಂದು.
ಹಾಂ, ಎಷ್ಟು ಹೇಳ್ತಾವ್ರೆ?
ಅವರು ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು ಹೇಳ್ತಾವ್ರೆ. ನೀವು
ನಾವು ತೊಂಬತ್ತರಿಂದ ಒಂದು.
ತೊಂಬತ್ತರಿಂದ ಒಂದು ಕೇಳ್ತಿದ್ರ. ಎಷ್ಟು ಆರಲ್ಲಾಗ್ಯಾವ?
ನಾಲ್ಕಲ್.
ನಾಲ್ಕಲ್ಲು. ಯಾರೂ ಇಲ್ಲ ಇಲ್ಲಿ.
ತಿಂಡ ಐತಿ.
ಪುಟ್ಟಣ್ಣವರು.
ಏನು ಹೇಳಿದ್ರ?
ಅವಕ್ಕೂ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು.
ಹ್ಞೂ.
ಇಪ್ಪ ನಿಮ್ಮವ? ಹಾಂ, ಇವು ನಿಮ್ಮವ?
ಹಾಂ, ಅವ್ರುವ
ಅವರವೇನಾ?
ಅವರು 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 ಹ್ಞೂ, ಒಂದು ಸಾವಿರ ಆ ಒಂಟೆ ಕೇಳಮ್ಮ.
ಇವೆಲ್ಲ ಅವರವೇನಾ? ಪುಟ್ಟಣ್ಣವ್ರು ಎಷ್ಟು ಜೊತೆ ಹಾಕಿದ್ರ?
ಎತ್ತು ಒಂಬತ್ತು ಜಾವ.
ಒಂಬತ್ತು ಜೊತೆ. ಏನು ರೇಟಿಂದ?
ಒಂದು ಮೂವತ್ತು, ಒಂದು ನಲ್ವತ್ತು.
ಒಂದು ಮೂವತ್ತರಿಂದ ಒಂದೂವರೆ ತಕನ.
ಹ್ಞೂ ಹ್ಞೂ
ಇವೆಲ್ಲ ನಿಮ್ಮವೇನಾ? ಯಾವೂರು?
ಇದಾವ್ರ ನಾವು.
ಇದೇವರು ಗಂಡಸಿ.
YouTube channel YouTube channel YouTube channel sir.
ಹಾಂ, ಯಾವೂರು?
ನಮ್ಮದು ಹಾವೇರಿ ಹತ್ರ ತುಮ್ಮಿನಕಟ್ಟೆ, ತುಮ್ಮಿನಕಟ್ಟೆ ಹತ್ರ ಕಿರಿಗೇರಿ, ಉಕ್ಕಡಗಾತ್ರಿ.
ಹಾಂ, ಕುಡ್ಗಾತ್ರೆ. ಹಾಂ ಹಾಂ, ಕಿರಿಗೇರಿ.
ಉಕ್ಕಡಗಾತ್ರಿ ಹತ್ರ ಕಿರಿಗೇರಿ.
ಅಲ್ಲಿಂದ ಬಂದಿದ್ದೀರಾ?
ಹ್ಞೂ ರೀ.
ಹೋರಿಗಳು ತಗೊಂಡ್ರಾ?
ತಗಂದಲ್ಲಿ ಇನ್ನೂ ನೋಡ್ತದೆ.
ನೋಡ್ತಾ ಇದ್ದೀರಾ?
ಹ್ಞೂ.
ಹಾಂ ಹಾಂ, ನಿಮ್ಮ ಹೆಸರು?
ನನ್ನ ಹೆಸ್ರು ಗಣೇಶ್ ಅಂತ.
ಗಣೇಶ್. ನೋಡಿ, ಒಳ್ಳೆ ಹೋರಿಗಳು ತಗೊಂಡೋಗಿ.
ಸರಿ ಸರಿ.
ಓಕೆ. ಅಣ್ಣ ನಿಮ್ಮವ?
ಪ್ರಭು, ಓಹೋ, ನಮ್ಮ ಇವ್ರ, ಓ ನಮ್ಮವೇ ನೋಡಿ.
ಹಾಂ, ಏನು ಹೇಳಿದ್ರ?
ಆ ಒಂದು ಹತ್ತು ಹೇಳ್ತೀವಿ.
ಒಂದು ಹತ್ತು ಹೇಳಿದ್ರ. ಹೋರಿಗಳು ಅಲ್ಲೋ ಯಾರೆಲ್ಲಾಗಿವೆ?
ಹಾಂ, ಹೋರಿಗಳು ಅಲ್ಲೋ ಆರಲ್ಲು. ಹ್ಞೂ, ಆರಲ್ಲಾಗ್ಯಾವ.
ಯಾವೂರು?
ಗಂಡಸಿ.
ಗಣಸಿ. ನಿಮ್ಮ ಹೆಸರು?
ನಾಗರಾಜಣ್ಣ ಅಂತ.
ನಾಗರಾಜಣ್ಣ.
ಹ್ಞೂ.
ಆರಾಮ ಆರಾಮ ಮಾಡವ?
ಏ ಪಕ್ಕ ಮಾಡಿ, ರೈತರೇ ನಾವೆಲ್ಲವ.
ಹಾಂ ಹಾಂ, ಫೋನ್ ನಂಬರ್ ಹೇಳಿ.
ಹ್ಞೂ. ಡಬಲ್ ನೈನ್ ಜೀರೋ ಒನ್ ತ್ರೀ ಫೈವ್ ತ್ರೀ two three eight.
ಹಾಂ ಹಾಂ ಹಾಂ. ಇವು ನಿಮ್ಮವನ?
ಹ್ಞೂ, ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತು. ಅಲ್ಲೋ ಎರಡಲ್ಲ ಐತೆ ಗಣಸಿ.
ಎರಡಲ್ಲ. ಗಂಡಸಿ.
ನಮ್ಮ ಒಂದು ಮೂವತ್ತೈದು.
ಏನು ಹೇಳಿದ್ರ? ಒಂದು ಮೂವತ್ತೈದು. ಆರಲ್ಲ?
ಆರಲ್ಲ ಆರಲ್ಲ.
ಯಾವೂರು?
ಹಾಸನ್.
ಹಾಸನ್ನು. ನಿಮ್ಮ ಹೆಸರು?
ರವಿ.
ರವಿ.
ರವಿರಾಜ್.
ಆರಾಮ ಮಾಡವ?
ಏ ಮಾಡೋದು.
ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
Nine double zero eight zero seven three seven double nine.
ಹಾಂ ಹಾಂ ಹಾಂ. ನಿಮ್ಮ ಅಣ್ಣ ಏನು ಹೇಳಿದ್ರ?
ನಮ್ಮ ಕೊಡ್ರಿ. ಓಕೆ, ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು. ಅಲ್ಲೋ?
ಅಲ್ಲ, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಾಗ್ಯವೆ. ಯಾವೂರು?
ಗಟ್ಟ.
ಹೆಗ್ಗಟ್ಟ.
ಹಾಂ, ಓ ಕೆಲಸ ಪಕ್ಕ.
ಆರಾಮ ಮಾಡವ? ಹಾಂ ಹಾಂ. ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್.
ಹ್ಞೂ.
ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಜೀರೋ ಟು ಸೆವೆನ್ ಡಬಲ್ ಸಿಕ್ಸ್ eight seven one.
ಹಾಂ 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 ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದೊಂದೇ ಸಂತೆ, ಗಂಟೆ ಸಂತೆ ಒಂದೇ ಮಾಡೋದು.
ಇದೊಂದೇ. ಹಾಂ ಹಾಂ ಹಾಂ
ಜಾತ್ರೆಗಳು ಮಾಡ್ತೀವಿ, ಸಂತೆ ಮಾಡ್ತೀವಿ.
ಸುಮ್ಮನೆ ಬರ್ಕೊಂಡು ಹೋರಿ.
ಹಾಂ.
ಅವರ ಎತ್ತಿ ಹಿಡಿದ್ರು ಮಾತ್ರ ಇಲ್ಲಿ ಸರ್ಕಾರ ಬಿಡ್ಸಂಗಿಲ್ಲ ಅವ್ರನ್ನ. ಹಾನೇ ಗೋಶಾಲಿ ಕಾಣ ಯಾರು ಒಂದ್ ಜೊತೆ ಆಚೆ ಬಾರ ಒಂದ್ ಲೋಡ್ ಎತ್ತ ಅವ್ರು ಕೇಳೋರು ಯಾರು ಇಲ್ಲ.
ಯಾರವ?
ಇಲ್ಲಿ ಅದ್ರ ನೋಡ್ರಿ, ಸಾಕು ಹೋಗುವಂತ ಜೊತೆ ಏನ್ ಮಾಡಕ್.
ರಾಜಣ್ಣ ರಾಜಣ್ಣ.
ರಾಜಣ್ಣ. ಏನು ಹೇಳ್ತಾವ್ರೆ?
ಹಾಂ, ನಮ್ಗೆ
ಇವು ಒಂದು ಅರವತ್ತೈದು ಹೇಳ್ತಾರೆ.
ಒಂದು ಅರವತ್ತೈದು.
ಹಾಂ,
ನಾಲ್ಕಲ್ಲ?
ಹ್ಞೂ, ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಯಾವೂರು?
ನಾಗರಹಳ್ಳಿ.
ನಾಗರಳ್ಳಿ.
ಮಂಜಣ್ಣ.
ಮಂಜಣ್ಣರು. ನಿಮ್ಮ ಹೆಸರು? ಮಂಜಣ್ಣರ? ಫೋನ್ ನಂಬರ್ ಹೇಳಿ.
ಹೇಳಿ ನೀನು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಐವತ್ಮೂರು ಎಪ್ಪತ್ತಾರು ಐವತ್ಮೂರು.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು. ಹಾಂ
ಅವರೇ ಓನರ್ ತಾಂತ ಇದಾರ.
ಹಾಂ ಹಾಂ.
ಅವ್ರನ್ನ ಅವ್ರನ್ನ ಮಾಡೋಣ, ಅವ್ರನ್ನ. ಸ್ವಾಮಿರ ಬರ್ರಿ ಒಟ್ಟು ಮುಂದಕ್ಕ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಓ, ನಮ್ಮ ಬರ್ರಿ. ಒಂದು ತೊಂಬತ್ತು.
ಒಂದು ತೊಂಬತ್ತು. ವರಿಗಳು.
ಹ್ಞೂ,
ಅಲ್ಲೋ?
ಅಲ್ಲೋ ಹೊಸಬಾಯಿ.
ಹೊಸಬಾಯಿ.
ಯಾವ ಚಾನಲ್ ಬಿಡ್ತೀರಿ ನೀವು? ಯಾವ ಚಾನಲ್?
ಹಾಕೊಂಡಾಗ ಒಬ್ರು ಕೇಳಕ್ ಬರಕಿಲ್ಲ.
ಗಂಡಸಿ ಸಂತೆ ಗಂಡು ಸಂತೆ ಅಂತ ಹೇಳ್ತೀರ.
ಯಾವೂರು?
ನಮ್ಮ ನಾಗರಹಳ್ಳಿ.
ಅಲ್ಲೇ ಅವ್ರು ನೋಡ್ರಿ ಓರಿ ಮಾಲೀಕರು.
ನಾಗರಳ್ಳಿ. ನಿಮ್ಮ ಹೆಸರು?
ಹನುಮಂತ.
ಫೋನ್ ನಂಬರ್ ಹೇಳಿ.
Seven nine seven five zero one six seven one five.
ಅಣ್ಣ ಎಲ್ಲ ಇವು ನಿಮ್ಮವನ?
ಎಲ್ಲ ಅವ್ರವೇ,
ಹ್ಞೂ, ನಮ್ಮವೇ.
ಎಲ್ಲ ಅವನವೇ.
ಏನು ಹೇಳಿದ್ರ?
ಅವಕ್ಕೆ ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹ್ಞೂ, ಎರಡಲ್ಲು.
ನಾಲ್ಕಲ್ಲ? ಎರಡಲ್ಲಾಗ್ಯವೆ.
ಹ್ಞೂ
ಯಾವೂರು?
ಮಲೇಷ್ಯಾ ಬಲೆ.
ನಾಗರಳ್ಳಿನ?
ಹ್ಞೂ, ಕೊಂಡನಾಳು.
ಕೊಂಡನಾಳು. ನಿಮ್ಮ ಹೆಸರು?
ಹನುಮಂತ.
ಹನುಮಂತು. ಆರಾಮ ಮಾಡ್ಯಾವ?
ಅಯ್ಯೋ, ಆರಾಮ ಏನ್ ಚಚ್ಬೋದು.
ಹಾಂ.
ಗಾಡಿ ಹೊಡಿತೀರ ಹೊಡಿ.
ಯಾವ್ಯಾವ ಸಂತಿಗೆ ಹೋಗ್ತೀರಾ?
ನಾವೆಲ್ಲ ಸಂತಿಗೆ ಹೋಗಿ ಚಂದ್ರಪಟ್ಟಣ, ಹಾಸನ, ಅರಸೀಕೆರೆ ಎಲ್ಲ ಪೂರ್ತಿ.
ಎಲ್ಲ ಸಂತಿಗೆ ಹೋಗ್ತೀರಾ? ಹಾಂ ಹಾಂ.
ಆ ಕಡೆ ನಿಮ್ಮವ?
ಎಲ್ಲ ಅವನವೇ, ಹನುಮಂತಣ್ಣವೇ.
ಇವತ್ಕೇನು ಹೇಳಿದ್ರ?
ಅವು ಒಂದೂವರೆ ಹೇಳ್ತಾನೆ.
ಒಂದೂವರೆ. ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಇವು
ಅವೆಲ್ಲ ಲಕ್ಷ ಹೇಳ್ತಾನೆ.
ಎರಡು ಲಕ್ಷ. ಯಾರಲ್ಲ?
ಮೊಬೈಲ್ ನಿಮ್ದ ಕಂಪ್ನಿಯಿಂದ ಕೊಟ್ಟಾರ.
ನಮ್ಮದೇ.
ಏಳುವರೆ ಇನ್ನ ಅಲ್ಲಿ ರವಿ ಕೇಳಬೇಕ, ಅಲ್ಲ ಕೇಳಬೇಕಾದ್ರೆ ರವಿನೇ.
ನಿಮ್ಮವ ಏನು ಹೇಳಿದ್ರ?
ಕೇಳಿದೆ ನಾವು.
ಒಂದು ಎಪ್ಪತ್ತು.
ಒಂದು ಎಪ್ಪತ್ತು ಹೇಳ್ತಿದ್ರ. ನಾಲ್ಕಲ್ಲ?
ಅಲ್ಲ ಇಲ್ಲ.
ಅಲ್ಲಿ ಮಾಡಿಲ್ಲ ಇನ್ನ. ಓಹೋ, ಆರಾಮ ಮಾಡವೆ.
ಹಾಂ, ಓ ಮಾಡಿ.
ನಿಮ್ಮ ಹೆಸರು?
Sharath.
Sharath. Phone number ಹೇಳಿ.
Nine seven four zero six one seven eight seven six.
ಹಾಂ. ಅಣ್ಣ ಯಾರಮ್ಮಣ್ಣ?
ನಮ್ಮಣ್ಣ
ಏನು ಹೇಳಿದ್ರ?
ಒಂದು ಐದು ಏಳು ಐತೆ.
ಒಂದು ಐದು ಹೇಳಿದ್ರ.
ಹಾಂ
ಹಾಂ, ಆರಾಮ ಮಾಡವ?
ಹಾಂ
ಹಾಂ, ಯಾವೂರು?
ಹಾಂ ನಮ್ದು ಆರ್ನಳ್ಳಿ ಹತ್ರ ಹಳ್ಳಿ,
ಯಾವೂರು? ಆರ್ನ ಆರ್ನಹಳ್ಳಿ ಹತ್ರ ಯಾವೂರು?
ಅರಳಳ್ಳಿ.
ಅರಳಹಳ್ಳಿ. ನಿಮ್ಮ ಹೆಸರು?
ಸೋಮಶೇಖರ್.
ಸೋಮಶ್ ಸೋಮಶೇಖರಯ್ಯ.
ಸೋಮಶೇಖರಯ್ಯ. ಹ್ಞೂ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಒಂದು ಒಂದು ಆರು ಎಂಟು ನಾಲ್ಕು.
ಹಾಂ.
ದುಡ್ಡು ಕೊಡಕ್ಕೆ ನೀವು ಸುಮ್ಮನೆ ಹೊಡ್ಕೊಂಡು ಹೋಗ್ತೀರಾ?